CINE KANNADA YouTube ಚಾನಲ್ಗೆ ಸುಸ್ವಾಗತ. ಅಪ್ಪು ಡಾಕ್ಟರ್ ಪುನೀತ್ ರಾಜ್ಕುಮಾರ್ ನಾಯಕನಾಗಿ ನಟಿಸಿದ ಮೊದಲ ಚಿತ್ರ. ಈ ಚಿತ್ರದ ವಿಶೇಷತೆಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಪಾರ್ವತಮ್ಮ ರಾಜ್ಕುಮಾರ್ ಅವರು ಪುನೀತ್ ರಾಜ್ಕುಮಾರ್ ಅವರನ್ನು ಚಿತ್ರರಂಗಕ್ಕೆ ಪರಿಚಯ ಮಾಡಲು ಆಗಸ್ಟ್ ಯುವರಾಜದಂಥ ಯೂತ್ಫುಲ್ ಹಿಟ್ ನೀಡಿದ್ದ ಪೂರಿ ಜಗನ್ನಾಥ್ ಅವರಿಗೆ ಕತೆ ಸಿದ್ಧ ಮಾಡಲು ಹೇಳಿದರು. ಪೂರಿ ಜಗನ್ನಾಥ್ ಕಪ್ಪು ಚಿತ್ರದ ಕಥೆಯನ್ನು ಸಿದ್ಧ ಮಾಡಿದರು. ಶಿವಣ್ಣ ಈ ಚಿತ್ರಕ್ಕೆ ಟೈಟಲ್ ಸಜೆಸ್ಟ್ ಮಾಡಿದರು. ಈ ಚಿತ್ರಕ್ಕೆ ಮೊದಲು ಮೋಹಕ ತಾರೆ ರಮ್ಯಾ ನಾಯಕಿಯಾಗಿ ಆಯ್ಕೆಯಾಗಿದ್ದರು. ಕಾರಣಾಂತರಗಳಿಂದ ರಕ್ಷಿತಾ ಅವರು ನಾಯಕಿಯಾದರು. ರಕ್ಷಿತಾ ಅವರು ಈ ಚಿತ್ರದ ಮೂಲಕ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದರು. ಗುರುಕಿರಣ್ ಸಂಗೀತ ನೀಡಿದರು. ಅಪ್ಪು ಚಿತ್ರದಲ್ಲಿ ಒಟ್ಟು 6 ಹಾಡುಗಳಿವೆ. ಉಪೇಂದ್ರ ಬರೆದ ತಾಲಿಬಾನ್ ಅಲ್ಲ ಅಲ್ಲ ಹಾಡನ್ನು ಸ್ವತಃ ಪುನೀತ್ ರಾಜ್ಕುಮಾರ್ ಅವರೇ ಹಾಡಿದ್ದಾರೆ. ಹಂಸಲೇಖ ಬರೆದ ಪಣವಿಡು ಪಣವಿಡು ಹಾಡು ಮತ್ತು ಕೆ ಕಲ್ಯಾಣ್ ಬರೆದ ಆ ದೇವರು ಹಾಡಿದು ಹಾಡುಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದಾರೆ. ಅಪ್ಪು ಚಿತ್ರ 2002ರ ಏಪ್ರಿಲ್ 26ರಂದು ಬಿಡುಗಡೆಯಾಯಿತು. ಪುನೀತ್ ರಾಜ್ಕುಮಾರ್ ಅವರ ನಟನೆಯನ್ನು ರಾಜ್ಯವೇ ಮೆಚ್ಚಿಕೊಂಡಿತು. ಅವರ ಡ್ಯಾನ್ಸ್ ಕಂಡು ರಾಜ್ಯದ ಜನರು ಅಭಿಮಾನಿಗಳಾದರು. ಅಪ್ಪು ಚಿತ್ರ ರಾಜ್ಯಾದ್ಯಂತ 200ಕ್ಕೂ ಹೆಚ್ಚು ದಿನ ಪ್ರದರ್ಶನ ಕಂಡಿತು. ಅಪ್ಪು ಚಿತ್ರ ತೆಲುಗು, ತಮಿಳು, ಬೆಂಗಾಲಿ ಮತ್ತು ಬಾಂಗ್ಲಾದೇಶಿ ಭಾಷೆಗಳಿಗೆ ರೀಮೇಕ್ ಆಗಿದೆ. ತೆಲುಗು ಮತ್ತು ತಮಿಳು ರೀಮೇಕ್ಗಳಲ್ಲಿ ರಕ್ಷಿತಾ ಅವರೇ ನಾಯಕಿಯಾಗಿ ನಟಿಸಿದ್ದಾರೆ. ಈ ಚಿತ್ರ ಹಿಟ್ಟಾದ ಮೇಲೆ ಪುನೀತ್ ರಾಜ್ಕುಮಾರ್ ಅವರು ಅಪ್ಪು ಎಂದೇ ಖ್ಯಾತಿಯಾದರು. ಪವರ್ ಸ್ಟಾರ್ ಆಗಿ ಕನ್ನಡ ಚಿತ್ರರಂಗವನ್ನು ಆಳಿದರು. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಅಪ್ಪು ಅಭಿಮಾನಿಗಳು ದಯವಿಟ್ಟು ಲೈಕ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.